ಒಬ್ಬ ವ್ಯಕ್ತಿ ಕೂಲಿ ಕೆಲಸ ಮಾಡಿ, ಆಟೋ ಓಡಿಸಿ, ಅಂಗಡಿಯಲ್ಲಿ ಪಾತ್ರೆ ತೊಳೆದು ತನ್ನ ಹೆಂಡತಿಯನ್ನು ಓದಿಸಿದ. ಅವನ ಹೆಂಡತಿ ಓದು ಬರಹ ಕಲಿತು ಸರಕಾರಿ ಶಿಕ್ಷಕಿಯಾದಳು. ಶಿಕ್ಷಕಿ ಹುದ್ದೆ ಸಿಗುತ್ತಿದ್ದ ಹಾಗೆ ಅವಳು ಪೂರ್ತಿಯಾಗಿ ಬದಲಾದಳು. ಅವಳು ತನ್ನ ಗಂಡನನ್ನು ಕಾಲಿನಿಂದ ಒದ್ದು ಮನೆಯಿಂದ ಹೊರಹಾಕಿ ಹೇಳಿದಳು, ನನಗೆ ನಿನ್ನೊಂದಿಗೆ ಇರುವುದು ಸ್ವಲ್ಪವೂ ಇಷ್ಟವಿಲ್ಲ. ನೀನು ಕೂಲಿ ಕೆಲಸ ಮಾಡುತ್ತೀಯ, ಆದರೆ ನಾನು ಸರಕಾರಿ ಶಾಲೆಯ ಶಿಕ್ಷಕಿ. ನಿನ್ನ ಜೊತೆ ನಾನು ಎಲ್ಲೇ ಹೋದರೂ ನನ್ನ ಮರ್ಯಾದೆ ಹೋಗುತ್ತದೆ ಎನ್ನುತ್ತಿದ್ದಳು. ಹೀಗೆ ಗಂಡ ಹೆಂಡತಿಯ ನಡುವೆ ದೊಡ್ಡ ವಿವಾದವೇ ಆಯಿತು. ಇಷ್ಟವಿಲ್ಲದಿದ್ದರೂ ಇಬ್ಬರಿಗೂ ಡೈವರ್ಸ್ ಆಯಿತು. ಸಮಯದ ಚಕ್ರ ಯಾವ ರೀತಿ ಸುತ್ತುತ್ತಿತ್ತು ಎಂದರೆ ಯಾರೂ ನಂಬಲು ಕೂಡ ಸಾಧ್ಯವಿಲ್ಲ. ಡೈವರ್ಸ್ ಆದ ಕೆಲವು ವರ್ಷಗಳವರೆಗೆ ಆ ಹುಡುಗ ಬಹಳ ಕಷ್ಟಪಟ್ಟು ಮನಸ್ಸಿಟ್ಟು ಓದಿದ ಮತ್ತು ತನ್ನ ಹೆಂಡತಿಯೊಂದಿಗೆ ಸೇಡು ತೀರಿಸಿಕೊಳ್ಳಲು ಕೆಲವು ವರ್ಷಗಳ ನಂತರ ಅವನು ಕಾಲೇಜ್ ಲೆಕ್ಚರ್ ಆದ. ನಂತರ ತನ್ನ ಹೆಂಡತಿಯ ಸ್ಕೂಲಿಗೆ ಚೀಫ್ ಗೆಸ್ಟ್ ಆಗಿ ಹೋದನು. ಆಗ ಅಲ್ಲಿ ಅವನ ಡೈವರ್ಸ್ ಆಗಿರುವ ಹೆಂಡತಿಗೆ ತನ್ನ ಗಂಡ ಕಾಲೇಜ್ ಲೆಕ್ಚರ್ ಆಗಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ಅವನ ಡೈವರ್ಸ್ ಆದ ಹೆಂಡತಿ ಶಾಲೆಯ ಇನ್ನುಳಿದ ಸ್ಟಾಫ್ ಎದುರಿಗೆ ತನ್ನ ಗಂಡನನ್ನು ನೋಡಿ ಅಳಲು ಪ್ರಾರಂಭಿಸಿದಳು. ಆ ಸಮಯದಲ್ಲಿ ತನ್ನ ಡೈವರ್ಸ್ ಆದ ಹೆಂಡತಿಗೆ ಅವಳ ಗಂಡ ಏನು ಮಾಡುತ್ತಾನೆ ಎನ್ನುವುದು ನಿಜವಾಗಲೂ ಆಶ್ಚರ್ಯ ತರುವಂತದ್ದು. ಗೀತಾ ಮತ್ತು ನವನೀತ್ ಬಿ ಎಸ್ ಸಿ ಮುಗಿಸಿದ್ದರು. ಆದರೆ ನವನೀತ್ ಮನೆಯವರು ಬಹಳ ಬಡವರಾಗಿದ್ದರು. ನವನೀತನ ತಂದೆ ರೈತರಾಗಿದ್ದರು. ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೂ ಸಹ ತಮ್ಮ ಮಗನಿಗೆ ಚೆನ್ನಾಗಿ ಓದಿಸುತ್ತಿದ್ದರು. ನವನೀತ್ ತನ್ನ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ನವನೀತನಿಗೆ ಮದುವೆ ಮಾಡಲು ಅವನ ತಂದೆ ಗೀತಾಳ ಮನೆಯವರ ಹತ್ತಿರ ಮಾತನಾಡಿದರು. ಮದುವೆಗೆ ಇಬ್ಬರ ಮನೆಯವರು ಕೂಡ ಒಪ್ಪಿಕೊಂಡರು. ಗೀತಾ ಮತ್ತು ನವನೀತನ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದರು. ಆದರೆ ಮದುವೆಗಿಂತ ಮುಂಚೆ ಗೀತಾ ನವನೀತನಿಗೆ ಒಂದು ಕಂಡೀಷನ್ ಹಾಕಿದಳು. ಅದೇನೆಂದರೆ, ನಾನು ನಿನ್ನೊಂದಿಗೆ ಮದುವೆಯಾಗುತ್ತೇನೆ, ಆದರೆ ನಾನು ಮದುವೆಯಾದ ಮೇಲೂ ಸಹ ಓದುವುದನ್ನು ಮುಂದುವರಿಸಬೇಕು ಎಂದಳು. ಗೀತಾ ಓದಿನಲ್ಲಿ ತುಂಬಾ ಮುಂದಿದ್ದಳು. ಮದುವೆಯ ನಂತರವೂ ಸಹ ಅವಳು ಓದಲು ಇಷ್ಟಪಡುತ್ತಿದ್ದಳು. ಆಗ ನವನೀತ್ ಗೀತಾಳಿಗೆ ಹೇಳಿದ, ಸರಿ ಹಾಗಾದರೆ ನೀನು ಮುಂದೆ ಓದುವುದಾದರೆ, ನಿನಗೆ ಮುಂದೆ ಓದಲು ಮನಸ್ಸಿದ್ದರೆ ನೀನು ಓದಬಹುದು. ನಿನ್ನ ಓದಿಗೆ ನಾನು ಬೆಂಬಲ ನೀಡುತ್ತೇನೆ. ನಿನ್ನ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಎಂದು ಹೇಳುತ್ತಾ ನವನೀತ್ ಗೀತಾಳನ್ನು ಓದಿಸಲು ಮುಂದಾದನು. ಇದಕ್ಕೆ ಗೀತಾಳ ಮನೆಯವರು ಸಹ ಒಪ್ಪಿಕೊಂಡರು. ನಂತರ ಅವರಿಬ್ಬರ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದರು. ಗೀತಾ ಮದುವೆಯಾದ ಮೇಲೆ ತನ್ನ ಅತ್ತೆ ಮನೆಗೆ ಬಂದಳು. ಮೊದಮೊದಲು ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಗೀತಾ ಮತ್ತು ನವನೀತ್ ಇಬ್ಬರು ಬಹಳ ಸಂತೋಷವಾಗಿದ್ದರು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ನವನೀತನ ಅಮ್ಮನ ಆರೋಗ್ಯ ಕೆಟ್ಟಿತು. ಅವರ ಕಿಡ್ನಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನವನೀತ್ ಅಮ್ಮನನ್ನು ತುಂಬಾ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಅವರ ಚಿಕಿತ್ಸೆಗಾಗಿ ಪ್ರತಿ ಬಾರಿಯೂ ಬೇರೆ ಬೇರೆ ಆಸ್ಪತ್ರೆಗೆ, ಬೇರೆ ಬೇರೆ ಊರಿಗೆ ಕರೆದುಕೊಂಡು ಹೋಗುತ್ತಿದ್ದ. ಆದರೂ ಸಹ ನವನೀತನ ತಾಯಿಯ ಆರೋಗ್ಯ ಸರಿ ಹೋಗಲಿಲ್ಲ. ಇದರಿಂದಾಗಿ ನವನೀತನ ಮನೆಯಲ್ಲಿ ಹಣದ ಕೊರತೆಯಾಯಿತು.
ಏಕೆಂದರೆ ನವನೀತ್ ತಾಯಿಯ ಚಿಕಿತ್ಸೆಗೋಸ್ಕರ ಹಣವೆಲ್ಲ ಖರ್ಚಾಗಿತ್ತು. ಆದರೆ ಈ ಕಡೆ Geetha B Ed entrance exam ಬರೆಯುತ್ತಿದ್ದಳು ಮತ್ತು ಅದರ ರಿಸಲ್ಟ್ ಸಹ ಬಂದಿತ್ತು. ಬಿ ಎಡ್ ಎಂಟ್ರೆನ್ಸ್ ಎಕ್ಸಾಮಿನಲ್ಲಿ ಅವಳು ಪಾಸಾದಳು. ಆಗ ನವನೀತ್ ಗೀತಾಳಿಗೆ ಬಿ ಎಡ್ನಲ್ಲಿ ಅಡ್ಮಿಷನ್ ಮಾಡಿಸುವುದೋ ಅಥವಾ ಬೇಡವೋ ಎಂದು ಯೋಚಿಸುತ್ತಿದ್ದ. ನವನೀತ್ ಗೀತಾಳಿಗೆ ಪ್ರಾಮಿಸ್ ಮಾಡಿದ್ದ, ಯಾವುದೇ ಪರಿಸ್ಥಿತಿಯಲ್ಲೂ ಸಹ ಅವಳನ್ನು ಓದಿಸುತ್ತೇನೆ ಎಂದು. ಆ ಕಾರಣದಿಂದಾಗಿ ನವನೀತ್ ಹಾಗೋ ಹೀಗೋ ಮಾಡಿ ಸ್ವಲ್ಪ ಹಣದ ವ್ಯವಸ್ಥೆಯನ್ನು ಮಾಡಿ ಗೀತಾಳಿಗೆ ಬಿ ಎಡ್ ಅಡ್ಮಿಷನ್ ಮಾಡಿಸಿದ. ಆ ಸಮಯದಲ್ಲಿ ನವನೀತನ ಹತ್ತಿರ ಹಣ ಬಹಳ ಕಡಿಮೆ ಇತ್ತು. ಅದಕ್ಕಾಗಿ ಅವನು ಬಾಡಿಗೆಗೆ ಟೆಂಪೋವನ್ನು ಓಡಿಸುತ್ತಿದ್ದನು. ಒಂದೊಂದು ಸಾರಿ ಹೋಟೆಲಿಗೆ ಹೋಗಿ ಪಾತ್ರೆಗಳನ್ನು ತೊಳೆಯುತ್ತಿದ್ದನು. ಒಂದೊಂದು ಸಾರಿ ಕೂಲಿ ಕೆಲಸವನ್ನು ಸಹ ಮಾಡುತ್ತಿದ್ದ. ಹಣಕ್ಕಾಗಿ ಅವನು ಎಲ್ಲಾ ರೀತಿಯ ಕೆಲಸವನ್ನು ಸಹ ಮಾಡುತ್ತಿದ್ದ. ಕೆಲಸದ ವಿಷಯದಲ್ಲಿ ಯಾವಾಗಲೂ ಅವನು ಹಿಂದೆ ಸರಿಯಲಿಲ್ಲ. ಯಾಕೆಂದರೆ ನವನೀತ್ ಮೇಲೆ ಮನೆಯ ಪೂರ್ತಿ ಜವಾಬ್ದಾರಿ ಇತ್ತು. ನವನೀತನ ಅಪ್ಪ ಒಬ್ಬ ರೈತರಾಗಿದ್ದರು. ಇದರಿಂದಾಗಿ ನವನೀತ್ ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಎದುರಿಸಬೇಕಾಯಿತು. ಹೀಗೆ ಮೂರು ವರ್ಷಗಳು ಕಳೆದು ಹೋದವು. ಗೀತಾ ಪ್ರೆಗ್ನೆಂಟ್ ಆಗಿದ್ದಳು. ಆ ಕಾರಣದಿಂದಾಗಿ ನವನೀತನ ಮನೆಯಲ್ಲಿ ಸ್ವಲ್ಪ ಸಂತೋಷದ ವಾತಾವರಣ ಉಂಟಾಯಿತು. ಕೆಲವು ಸಮಯದ ನಂತರ ಗೀತಾ ಮಗುವಿಗೆ ಜನ್ಮ ನೀಡಿದಳು. ಇದರ ನಡುವೆ ಗೀತಾಳ ಬಿ ಎಡ್ ಸಹ ಕಂಪ್ಲೀಟ್ ಆಯಿತು. ಈಗ ಗೀತಾ ಮನೆಯಲ್ಲಿಯೇ ಇರುತ್ತಿದ್ದಳು. ಏಕೆಂದರೆ ಅವಳ ಮಡಿಲಲ್ಲಿ ಚಿಕ್ಕ ಮಗು ಇತ್ತು. ಗೀತಾ ತನ್ನ ಮಗುವಿನ ಲಾಲನೆ ಪಾಲನೆಯಲ್ಲಿ ಇರುತ್ತಿದ್ದಳು. ನವನೀತ್ ಮನೆಯಿಂದ ಹೊರಗಡೆ ಕೆಲಸದಲ್ಲಿ ಬ್ಯುಸಿ ಇರುತ್ತಿದ್ದ. ಹೀಗೆ ಸಮಯವೂ ಕಳೆಯಿತು. ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೆ ಒಂದು ದಿನ ಸರ್ಕಾರಿ ಟೀಚರ್ ಹುದ್ದೆಗೆ ಕರೆದಿದ್ದರು. ಆಗ ಗೀತಾ ಸಹ ಒಂದು ಫಾರ್ಮ್ ಅನ್ನು ತುಂಬಿದ್ದಳು ಮತ್ತು ಕೆಲವು ತಿಂಗಳುಗಳ ನಂತರ ಎಕ್ಸಾಮ್ ಸಹ ನಡೆಯಿತು. ದೇವರ ದಯೆಯಿಂದ ಅವಳು ಟೀಚರ್ ಪೋಸ್ಟಿಗೆ ಸೆಲೆಕ್ಟ್ ಆದಳು ಮತ್ತು ಸರ್ಕಾರಿ ಟೀಚರ್ ಆಗಿ ನೇಮಕಗೊಂಡಳು. ಗೀತಾ ಈಗ ಹೈಸ್ಕೂಲ್ ಟೀಚರ್ ಆಗಿದ್ದಳು. ಆಗ ಎಲ್ಲಾ ಜನರು ನವನೀತನ ಚೈತನ್ಯಕ್ಕೆ, ಸಾಹಸಕ್ಕೆ, ನಿಷ್ಠೆಗೆ ನಮಸ್ಕರಿಸುತ್ತಿದ್ದರು. ಎಲ್ಲರೂ ಹೇಳುತ್ತಿದ್ದರು, ನೋಡಿ ಹೇಗೆ ಕೂಲಿ ಕೆಲಸ ಮಾಡಿ ತನ್ನ ಮನೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದ ಮತ್ತು ತನ್ನ ಹೆಂಡತಿಗೆ ಓದು ಬರಹ ಕಲಿಸಿ ಇವತ್ತು ಅವನು ಅವಳನ್ನು ಸ್ಕೂಲ್ ಟೀಚರ್ ಆಗಿ ಮಾಡಿದ್ದಾನೆ. ಜನರು ತನ್ನ ಬಗ್ಗೆ ಹೊಗಳುತ್ತಿರುವುದನ್ನು ಕೇಳಿ ನವನೀತನಿಗೂ ಸಹ ತನ್ನ ಮೇಲೆ ತನಗೆ ಅಭಿಮಾನ ಮೂಡಿತು. ನಿಧಾನವಾಗಿ ಸಮಯವೂ ಕಳೆಯಿತು. ಗೀತಾ ಜಾಯಿನ್ ಆದ ಸ್ಕೂಲಿನಿಂದ ಅವರ ಮನೆ ತುಂಬಾ ದೂರದಲ್ಲಿತ್ತು. ಆ ಕಾರಣದಿಂದಾಗಿ ನವನೀತ್ ಗೀತಾಳಿಗೆ ಹೇಳಿದನು, ನೀನು ಒಂದು ಕೆಲಸ ಮಾಡು, ನೀನು ಅಲ್ಲಿ ಹೋಗಿ ಒಂದು ರೂಮನ್ನು ಬಾಡಿಗೆಗೆ ತೆಗೆದುಕೋ ಮತ್ತು ನೀನು ಅಲ್ಲಿಯೇ ಇದ್ದು ಸ್ಕೂಲಿನಲ್ಲಿ ಪಾಠ ಮಾಡಬಹುದು. ಮಗುವನ್ನು ಮನೆಯಲ್ಲೇ ಇಟ್ಟು ಹೋಗು ಎಂದಿದ್ದ. ಏಕೆಂದರೆ ಮಗು ಎರಡು ಮೂರು ವರ್ಷ ದೊಡ್ಡದಾಗಿತ್ತು. ಮಗುವನ್ನು ನಾವು ನೋಡಿಕೊಳ್ಳುತ್ತೇವೆ, ಅಲ್ಲಿ ಕರೆದುಕೊಂಡು ಹೋದರೆ ನಿನಗೆ ತೊಂದರೆ ಆಗಬಹುದು. ಮಗು ಮನೆಯಲ್ಲಿ ಒಂದೇ ಇದ್ದರೆ ಅದಕ್ಕೂ ಬೇಜಾರಾಗಬಹುದು. ಅದಕ್ಕಾಗಿ ಮಗುವನ್ನು ನೀನು ಮನೆಯಲ್ಲೇ ಇಟ್ಟು ಹೋಗು ಎಂದನು. ಗೀತಾ ತನ್ನ ಮಗುವನ್ನು ಮನೆಯಲ್ಲೇ ಇಟ್ಟು ಹೊರಟು ಹೋದಳು. ಯಾಕೆಂದರೆ ಮನೆಯಲ್ಲಿ ನವನೀತನ ತಂದೆ ತಾಯಿ ಮತ್ತು ನವನೀತ್ ಎಲ್ಲರೂ ಸೇರಿ ಮಗುವನ್ನು ನೋಡಿಕೊಳ್ಳಬಹುದು ಎಂದು. ಇದನ್ನೆಲ್ಲ ಯೋಚನೆ ಮಾಡಿ ಗೀತಾ ಬನಾರಸಿಗೆ ಹೊರಟು ಹೋದಳು ಮತ್ತು ಅಲ್ಲೇ ಇದ್ದು ಸ್ಕೂಲಿನಲ್ಲಿ ಕೆಲಸ ಮಾಡುತ್ತಿದ್ದಳು. ಹೀಗೆ ಸುಮಾರು ಆರು ತಿಂಗಳು ಕಳೆದು ಹೋಯಿತು. ಗೀತಾ ನವನೀತನೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ನವನೀತನಿಗೆ ಗೀತಾ ಬದಲಾಗುತ್ತಿದ್ದಾಳೆ ಎಂದು ಅನಿಸತೊಡಗಿತು. ನವನೀತ್ ಫೋನ್ ಮಾಡಿದರೂ ಕೂಡ ಗೀತಾ ಅವನ ಫೋನ್ ಎತ್ತುತ್ತಿರಲಿಲ್ಲ.
ನವನೀತ್ ಹತ್ತು ಸಲ ಫೋನ್ ಮಾಡಿದರೆ ಗೀತಾ ಒಂದು ಸಾರಿ ಫೋನ್ ಎತ್ತಿ ಮಾತನಾಡುತ್ತಿದ್ದಳು. ಒಂದೊಂದು ಸಾರಿ ಎಷ್ಟೇ ಫೋನ್ ಮಾಡಿದರೂ ಫೋನ್ ಎತ್ತುತ್ತಿರಲಿಲ್ಲ. ಆಗ ನವನೀತ್ ಗೀತಾಳೊಂದಿಗೆ ಹೇಳುತ್ತಿದ್ದ, ನನಗೆ ನೀನು ಬದಲಾಗುತ್ತಿದ್ದೀಯಾ ಎಂದು ಅನಿಸುತ್ತಿದೆ. ಆಗ ಗೀತಾ ಅವನಿಗೆ ಚೆನ್ನಾಗಿ ಗದರಿಸುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ನೀನು ನನ್ನ ಮೇಲೆ ಸಂಶಯ ಪಡುತ್ತಿದ್ದೀಯಾ? ಆದರೆ ದೇವರ ಪವಾಡ ನೋಡಿ. ಒಂದು ದಿನ ಬೆಳಿಗ್ಗೆಯಿಂದ ನವನೀತ್ ಗೀತಾಳಿಗೆ ಫೋನ್ ಮಾಡುತ್ತಿದ್ದ. ಆದರೆ ಗೀತಾ ಅವನ ಫೋನ್ ಎತ್ತಲೇ ಇಲ್ಲ. ಆ ಕಾರಣದಿಂದಾಗಿ ನವನೀತ್ ಗಾಬರಿಗೊಂಡು ಬನಾರಸಿ ಟ್ರೈನ್ ಹಿಡಿದು ಬನಾರಸಿಗೆ ಹೊರಟು ಹೋದ. ಗೀತಾ ಯಾಕೋ ಫೋನ್ ಎತ್ತುತ್ತಿಲ್ಲ, ಏನಾದರೂ ಅಪಘಾತ ಆಗಿದೆಯಾ ಅಥವಾ ಅವಳು ಯಾವುದಾದರೂ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಳಾ ಎಂದು ಯೋಚಿಸುತ್ತಿದ್ದ. ರಾತ್ರಿ ಒಂಬತ್ತು ಗಂಟೆಯ ಹೊತ್ತಿಗೆ ನವನೀತ್ ಬನಾರಸ್ ತಲುಪಿದ ಮತ್ತು ಗೀತಾಳ ರೂಮಿಗೆ ಹೋಗಿ ರೂಮ್ ಬಾಗಿಲನ್ನು ತಟ್ಟಿದ. ಆಗ ಗೀತಾ ಬಾಗಿಲನ್ನು ತೆರೆದಳು. ಆದರೆ ಗೀತಾಳ ರೂಮಿನಲ್ಲಿ ಒಬ್ಬ ಹುಡುಗನಿದ್ದ. ಆ ಹುಡುಗನ ಹೆಸರು ಮಹೇಂದ್ರ. ಆ ಹುಡುಗನು ಸಹ ಗೀತಾಳ ಜೊತೆಗೆ ಅದೇ ಸ್ಕೂಲಿನಲ್ಲಿ ಟೀಚರ್ ಆಗಿದ್ದ. ಗೀತಾ ಮತ್ತು ಮಹೇಂದ್ರನ ನಡುವೆ ಪ್ರೀತಿ ಪ್ರೇಮ ಶುರುವಾಯಿತು ಮತ್ತು ಆ ದಿನ ಗೀತಾ ಮಹೇಂದ್ರನೊಂದಿಗೆ ರೂಮಿನಲ್ಲಿ ಒಬ್ಬಳೇ ಇದ್ದಳು. ಅವರಿಬ್ಬರು ಸೇರಿ ದೈಹಿಕ ಸಂಪರ್ಕ ಮಾಡುತ್ತಿದ್ದರು. ಇದನ್ನೆಲ್ಲ ನೋಡಿ ನವನೀತ್ ಸಿಟ್ಟಿಗೆದ್ದು ಕೇಳಿದ, ಇವನು ಯಾರು? ಆಗ ಗೀತಾ ಹೇಳಿದಳು, ಇವರು ನಮ್ಮ ಸ್ಕೂಲಿನ ಶಿಕ್ಷಕರು. ಸ್ಕೂಲಿನ ಸ್ವಲ್ಪ ಕೆಲಸ ಬಾಕಿ ಇತ್ತು, ಹಾಗಾಗಿ ನಾನು ಇವರನ್ನು ನನ್ನ ರೂಮಿಗೆ ಕರೆದಿದ್ದೆ. ನಾವಿಬ್ಬರು ಸೇರಿ ವರ್ಕ್ ಮಾಡುತ್ತಿದ್ದೆವು. ನವನೀತನಿಗೆ ಗೀತಾಳ ಮಾತನ್ನು ಕೇಳಿ ಎಲ್ಲವೂ ಅರ್ಥವಾಗಿತ್ತು. ರಾತ್ರಿ ಒಂಬತ್ತು ಗಂಟೆಗೆ ಸ್ಕೂಲಿನ ಯಾವ ಕೆಲಸ ಇರುತ್ತದೆ, ಅದು ಇವಳ ರೂಮಿನಲ್ಲಿ. ಅದು ಕೂಡ ಇವರಿಬ್ಬರೇ ಸೇರಿ ಯಾವ ಕೆಲಸ ಪೂರ್ಣ ಮಾಡುತ್ತಿದ್ದರು. ನವನೀತನ ಸಿಟ್ಟು ನೆತ್ತಿಗೇರಿ ಅವನು ಗೀತಾಳಿಗೆ ಅಲ್ಲಿಯೇ ಹೊಡೆಯ. ಯಾಕೆಂದರೆ ಯಾವುದೇ ವ್ಯಕ್ತಿಯಾಗಲಿ ತನ್ನ ಹೆಂಡತಿಯನ್ನು ಆ ಸ್ಥಿತಿಯಲ್ಲಿ ನೋಡಿದಾಗ ಸಿಟ್ಟು ಬರುವುದಂತೂ ಸಹಜ. ಅಷ್ಟೇ ಅಲ್ಲ, ಅವನ ಮನಸ್ಸು ಕೂಡ ಒಡೆದು ಛಿದ್ರ ಛಿದ್ರವಾಗಿತ್ತು. ನವನೀತ್ ಯಾವ ತರಹದ ಹುಡುಗನಾಗಿದ್ದ ಅಂದರೆ ಕೂಲಿ ಕೆಲಸ ಮಾಡಿ, ಟ್ಯಾಂಪೋವನ್ನು ಓಡಿಸಿ, ಹೋಟೆಲ್ನಲ್ಲಿ ಪಾತ್ರೆಗಳನ್ನು ತೊಳೆದು ತನ್ನ ಹೆಂಡತಿಯನ್ನು ಸ್ಕೂಲಿನ ಟೀಚರ್ ಆಗಿ ಮಾಡಿದ್ದ. ಆದರೆ ಅವನ ಹೆಂಡತಿ ಎಷ್ಟು ಕೀಳಾದ ಹೊಲಸಾದ ಕೆಲಸ ಮಾಡಿ ಅವನಿಗೆ ಮೋಸ ಮಾಡಿದಳು. ಸಹಜವಾಗಿ ಯಾವುದೇ ವ್ಯಕ್ತಿಗಾಗಲಿ ಸಿಟ್ಟು ಬಂದೇ ಬರುತ್ತದೆ. ಆ ದಿನ ಅವರಿಬ್ಬರ ಮಧ್ಯೆ ವಾದ ವಿವಾದಗಳಾಗಿ ಇಬ್ಬರಲ್ಲೂ ಜಗಳವಾಯಿತು. ಇದರಿಂದಾಗಿ ಗೀತಾ ಸಿಟ್ಟಿನಿಂದ ನವನೀತನಿಗೆ ಹೇಳಿದಳು, ನೋಡು, ನೀನು ಕೂಲಿ ಕೆಲಸ ಮಾಡುತ್ತೀಯ, ನಾನು ಸರ್ಕಾರಿ ಸ್ಕೂಲಿನ ಟೀಚರ್. ನನಗೆ ನಿನ್ನೊಂದಿಗೆ ಇರಲು ಮನಸ್ಸಿಲ್ಲ. ಯಾಕೆಂದರೆ ನಾನು ಯಾವಾಗಲೂ ಪಾರ್ಟಿಗೆ ಹೋಗುವುದಾದರೆ ಅಥವಾ ಯಾವುದಾದರೂ ಸಂಬಂಧಿಕರ ಮನೆಗೆ ಹೋಗುವುದಾದರೆ ನಿನ್ನೊಂದಿಗೆ ಹೋಗಲು ನನಗೆ ಮರ್ಯಾದೆ ಅನಿಸುತ್ತದೆ. ನೀನು ನನ್ನ ಸರಿಸಮವಾಗಿ ಇಲ್ಲ. ಇದಕ್ಕಾಗಿ ನಾನು ನಿನಗೆ ಡೈವರ್ಸ್ ನೀಡಲು ಬಯಸುತ್ತೇನೆ. ಮಹೇಂದ್ರ ನನ್ನನ್ನು ತುಂಬಾ ಪ್ರೀತಿಸುತ್ತಾನೆ. ನಾನು ಅವರೊಂದಿಗೆ ಸಂತೋಷವಾಗಿರುತ್ತೇನೆ. ಗೀತಾಳ ಮಾತು ಕೇಳುತ್ತಿದ್ದಂತೆ ನವನೀತನ ಎದೆ ಒಡೆದು ಹೋಯಿತು ಮತ್ತು ಅವನ ಕಣ್ಣಿಂದ ನೀರು ಇಳಿಯತೊಡಗಿತು. ಆದರೆ ಅವನು ಏನೂ ಹೇಳಲಿಲ್ಲ. ಅವನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವನಿಂದ ಏನು ಮಾಡಲು ಕೂಡ ಸಾಧ್ಯವಾಗಲಿಲ್ಲ. ನವನೀತ್ ಅಲ್ಲಿಂದ ಸುಮ್ಮನೆ ತನ್ನ ಮನೆಗೆ ಹೊರಟು ಹೋದ ಮತ್ತು ಕೆಲವು ದಿನಗಳ ನಂತರ ಇಬ್ಬರು ವಿಚ್ಛೇದನ ಪಡೆದರು. ಗೀತಾಳ ಮನೆಯವರು ಗೀತಾಳ ಮನವೊಲಿಸಲು ಪ್ರಯತ್ನಿಸಿದರು. ನವನೀತ್ ತುಂಬಾ ಒಳ್ಳೆಯ ಹುಡುಗ, ನೀನು ಅವನೊಂದಿಗೆ ಹಾಗೆ ಮಾಡಬೇಡ. ನವನೀತ್ ನಿನ್ನನ್ನು ತುಂಬಾ ಪ್ರೀತಿಸುತ್ತಾನೆ ಮತ್ತು ಅವನು ನಿನಗೋಸ್ಕರ ತನ್ನ ಜೀವವನ್ನೇ ಮುಡುಪಾಗಿಟ್ಟಿದ್ದಾನೆ. ನಿನಗೆ ಓದು ಬರಹ ಕಲಿಸಿದ್ದಾನೆ. ನಿನಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ದಾನೆ. ಆದರೆ ಗೀತಾಳ ವಿಚಾರ ಮಾಡುವ ಬುದ್ಧಿಶಕ್ತಿ ಸತ್ತು ಹೋಗಿತ್ತು.
ಅವಳು ತನ್ನ ಗಂಡನಿಂದ ವಿಚ್ಛೇದನ ಪಡೆದಳು. ವಿಚ್ಛೇದನ ಪಡೆಯುವಾಗ ನವನೀತ್ ತನ್ನ ಮಗಳನ್ನು ತನ್ನೊಂದಿಗೆ ಇಟ್ಟುಕೊಳ್ಳುವ ನಿರ್ಣಯ ಮಾಡಿದ. ಈಗ ಗೀತಾ ಮಹೇಂದ್ರ ಇಬ್ಬರು ಜೊತೆಯಲ್ಲಿಯೇ ಇರುತ್ತಿದ್ದರು. ನವನೀತ್ ತನ್ನ ಮಗಳೊಂದಿಗೆ ತನ್ನ ತಂದೆ ತಾಯಿಯೊಂದಿಗೆ ಇರುತ್ತಿದ್ದ. ನವನೀತ್ ಈಗ ಪೂರ್ತಿಯಾಗಿ ಸೋತು ಹೋಗಿದ್ದ ಮತ್ತು ತುಂಬಾ ಚಿಂತೆಗೊಳಗಾಗಿದ್ದ. ಆಗ ನವನೀತನಿಗೆ ಒಂದು ಯೋಚನೆ ಬಂತು. ನಾನು ಕೂಡ ಓದುವುದನ್ನು ಮುಂದುವರಿಸಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದುಕೊಂಡ. ನವನೀತನ ತಾಯಿಯ ಆರೋಗ್ಯ ತುಂಬಾ ಹದಗೆಟ್ಟಿತು. ನವನೀತನ ಹತ್ತಿರ ಹಣವೂ ಇರಲಿಲ್ಲ. ಅದಕ್ಕಾಗಿ ನವನೀತ್ ತನ್ನ ಜಮೀನಿನ ಚಿಕ್ಕ ಭಾಗವನ್ನು ಮಾರಾಟ ಮಾಡಿದ. ಅವನ ಜಮೀನು ರೋಡಿನ ಪಕ್ಕದಲ್ಲಿಯೇ ಇತ್ತು. ಅದನ್ನು ಮಾರಾಟ ಮಾಡಿದ್ದರಿಂದ ಅವನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಕ್ಕಿತು. ಆ ಹಣದಿಂದ ತನ್ನ ತಾಯಿಗೆ ಒಳ್ಳೆಯ ಚಿಕಿತ್ಸೆಯನ್ನು ನೀಡಿದ ಮತ್ತು ಉಳಿದ ಹಣದಿಂದ ತನ್ನ ಓದನ್ನು ಮುಂದುವರಿಸಿದ. ಮತ್ತು ಮೂರು ನಾಲ್ಕು ವರ್ಷ ಬಹಳ ಶ್ರಮಪಟ್ಟು ನಂತರ ನವನೀತ್ ಒಂದು ಪರೀಕ್ಷೆಯನ್ನು ಬರೆದ ಮತ್ತು ಪರೀಕ್ಷೆ ಪಾಸು ಮಾಡಿದ. ನವನೀತ್ ಈಗ ಕಾಲೇಜ್ ಲೆಕ್ಚರ್ ಹುದ್ದೆ ಏರಿದ. ಇದರಿಂದ ನವನೀತನ ಮನೆಯವರಿಗೆಲ್ಲ ತುಂಬಾ ಸಂತೋಷವಾಯಿತು. ಈಗ ಊರಿನ ತುಂಬೆಲ್ಲ ನವನೀತನ ಬಗ್ಗೆ ಚರ್ಚೆಯಾಗುತ್ತಿತ್ತು. ಆದರೆ ನವನೀತ್ ತನ್ನ ಹೆಂಡತಿಯೊಂದಿಗೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ಅವನು ತಾನು ಕಾಲೇಜ್ ಲೆಕ್ಚರ್ ಆಗಬೇಕೆಂಬ ನಿರ್ಧಾರಕ್ಕೆ ಬಂದಿದ್ದ. ಒಂದು ದಿನ ದೇವರ ಪವಾಡದಿಂದ ಯಾವ ಸ್ಕೂಲಿನಲ್ಲಿ ಗೀತಾ ಶಿಕ್ಷಕಿಯಾಗಿದ್ದಳೋ ಅದೇ ಸ್ಕೂಲಿನಲ್ಲಿ ನವನೀತನನ್ನು ಮುಖ್ಯ ಅತಿಥಿಯಾಗಿ ಅಲ್ಲಿ ಕರೆದಿದ್ದರು. ಯಾಕೆಂದರೆ ನವನೀತ್ ತನ್ನ ಜೀವನದಲ್ಲಿ ಹಲವು ಕಷ್ಟಗಳನ್ನು ಎದುರಿಸಿ ಕಾಲೇಜ್ ಲೆಕ್ಚರ್ ಆಗಿದ್ದ. ಅವನ ಜೀವನದ ಕಥೆಯು ಬಹಳ ವಿಶಿಷ್ಟವಾಗಿತ್ತು. ಇದರಿಂದಾಗಿ ಅವನಿಗೆ ಬಹಳ ಗೌರವ ಸಿಗುತ್ತಿತ್ತು. ಇದರಿಂದಾಗಿ ಅವನು ಎಲ್ಲರ ಗಮನ ಸೆಳೆದಿದ್ದ. ಆ ದಿನ ನವನೀತ್ ಮುಖ್ಯ ಅತಿಥಿಯಾಗಿ ಗೀತಾಳ ಸ್ಕೂಲಿಗೆ ಹೋದ. ಅಲ್ಲಿ ಗೀತಾಳಿಗೆ ತನ್ನ ವಿಚ್ಛೇದಿತ ಗಂಡನನ್ನು ನೋಡಿ ಆಶ್ಚರ್ಯವಾಯಿತು. ಯಾಕೆಂದರೆ ನವನೀತ್ ಈಗ ಏನು ಮಾಡುತ್ತಿದ್ದಾನೆ ಎಂದು ಅವಳಿಗೆ ಯಾವ ವಿಷಯವೂ ಗೊತ್ತಿರಲಿಲ್ಲ. ಗೀತಾ ಈಗ ನವನೀತನ ಜೀವನ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರಬಹುದು ಎಂದು ಅಂದುಕೊಂಡಿದ್ದಳು. ಆದರೆ ನವನೀತನನ್ನು ಈ ಸ್ಥಿತಿಯಲ್ಲಿ ನೋಡಿ ಗೀತಾ ಇದ್ದಕ್ಕಿದ್ದಂತೆ ಬೆವತು ಹೋದಳು. ನವನೀತ್ ಸ್ಕೂಲಿಗೆ ಬರುತ್ತಿದ್ದಂತೆ ಅವನನ್ನು ಸ್ವಾಗತಿಸಲಾಯಿತು. ನವನೀತ್ ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡಿದ ಮತ್ತು ಅಲ್ಲಿ ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿಂದ ಹೊರಟು ಹೋದ. ಆದರೆ ಗೀತಾ ನವನೀತನನ್ನು ಭೇಟಿಯಾಗಲು ಬಯಸುತ್ತಿದ್ದಳು. ಅವನು ಹೇಗೆ ಕಾಲೇಜ್ ಲೆಕ್ಚರ್ ಹುದ್ದೆಗೆ ಏರಿದ ಎಂದು ಕೇಳಬೇಕೆಂದುಕೊಂಡಿದ್ದಳು. ಅದಕ್ಕಾಗಿ ಅವಳು ಒಂದು ದಿನ ಒಂದು ನಿರ್ಧಾರಕ್ಕೆ ಬಂದಳು. ಗೀತಾ ನವನೀತನನ್ನು ಭೇಟಿಯಾಗಲು ಅವನ ಕಾಲೇಜಿಗೆ ಹೋದಳು. ಆಗ ನವನೀತ್ ಅವಳನ್ನು ಬಹಳ ಗೌರವಪೂರ್ವಕವಾಗಿ ಆಫೀಸಿನ ಒಳಗೆ ಕೂರಿಸಿಕೊಂಡು ಪ್ಯೂನಿಗೆ ಹೇಳಿ ಅವಳಿಗೆ ಚಹಾ ತರಿಸಿಕೊಟ್ಟನು. ನಂತರ ಕೇಳಿದ, ಹೇಳು ಏನು ವಿಷಯ, ಇಲ್ಲಿಗೆ ಬಂದಿರುವ ಕಾರಣ? ಆಗ ಗೀತಾ ಹೇಳಿದಳು, ನೀನು ಹೇಗೆ ಕಾಲೇಜ್ ಲೆಕ್ಚರ್ ಆದೆ? ಆಗ ನವನೀತ್ ತನ್ನ ಪೂರ್ಣ ಕಥೆಯನ್ನು ಗೀತಾಳಿಗೆ ಹೇಳಿದ ಮತ್ತು ನನ್ನ ಮೇಲೆ ನನಗೆ ನಾಚಿಕೆಯಾಗುತ್ತಿತ್ತು. ಆ ಕಾರಣದಿಂದಾಗಿ ನಾನು ಸಹ ಓದಲು ನಿರ್ಧರಿಸಿದೆ. ನೋಡು ಇವತ್ತು ನಾನು ಕಾಲೇಜ್ ಲೆಕ್ಚರ್ ಆಗಿದ್ದೇನೆ. ಮೋಸ್ಟ್ಲಿ ನೀನು ನನ್ನ ಜೀವನದಲ್ಲಿ ಇದ್ದರೆ ನಾನು ಅದೇ ಕೂಲಿ ಕೆಲಸ ಮಾಡುತ್ತಾ ಇರುತ್ತಿದ್ದೆ. ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ನೀನು ನಿನ್ನ ನೌಕರಿ ಮಾಡುತ್ತಾ ಇರುತ್ತಿದ್ದೆ. ಆಗ ನಾನು ಯಾವುದೇ ವಿಷಯಕ್ಕೂ ಟೆನ್ಷನ್ ತೆಗೆದುಕೊಳ್ಳುತ್ತಿರಲಿಲ್ಲ.
ಆ ಕಾರಣದಿಂದಾಗಿ ನಾನು ಸಹ ನನ್ನ ಜೀವನದಲ್ಲಿ ಆರಾಮಾಗಿಯೇ ಇರುತ್ತಿದ್ದೆ. ನೀನು ಹೋದ ಮೇಲೆ ನಾನು ಸಹ ನನ್ನ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದು ಛಲತೊಟ್ಟೆ. ನೋಡು ಈಗ ನಾನು ನಿನ್ನ ಎದುರಿಗೆ ಕಾಲೇಜ್ ಲೆಕ್ಚರ್ ಆಗಿ ಹೇಗೆ ಕುಳಿತಿದ್ದೇನೆ ಎಂದು. ನೀನು ಹೇಳು, ನೀನು ಹೇಗಿದ್ದೀಯಾ ಮತ್ತು ನಿನ್ನ ಗಂಡ ಹೇಗಿದ್ದಾನೆ? ನೀನು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದೆ ಅಲ್ವಾ? ಆಗ ಗೀತಾ, ನಿನ್ನೊಂದಿಗೆ ವಿಚ್ಛೇದನ ಪಡೆದು ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ನಾನು ಮಹೇಂದ್ರನೊಂದಿಗೆ ಇರುತ್ತಿದ್ದೆ. ಕೆಲವು ತಿಂಗಳ ನಂತರ ನಾನು ಲೋನ್ ತೆಗೆದುಕೊಂಡು ಒಂದು ಜಾಗವನ್ನು ಖರೀದಿ ಮಾಡಿದೆ. ಆದರೆ ಮಹೇಂದ್ರನ ಕಣ್ಣು ಯಾವಾಗಲೂ ಆ ಜಾಗದ ಮೇಲೆಯೇ ಇರುತ್ತಿತ್ತು. ಅವನು ಹೇಳುತ್ತಿದ್ದ, ಆ ಜಾಗವನ್ನು ನನ್ನ ಹೆಸರಿಗೆ ಮಾಡು, ನಾನು ಅದನ್ನು ಬಹಳ ಒಳ್ಳೆಯ ರೇಟಿಗೆ ಮಾರಾಟ ಮಾಡಿ ಆ ಹಣವನ್ನು ನಿನಗೆ ನೀಡುತ್ತೇನೆ ಎನ್ನುತ್ತಿದ್ದ. ಆದರೆ ಅವನು ಆ ಜಾಗವನ್ನು ಮಾರಾಟ ಮಾಡಿದ ಮತ್ತು ಅದರ ಹಣವನ್ನು ಸಹ ನನಗೆ ಕೊಡಲಿಲ್ಲ. ಆ ಕಾರಣದಿಂದಾಗಿ ನಾನು ಅವನಿಂದ ದೂರ ಇದ್ದೇನೆ. ನಾನು ಅವನೊಂದಿಗೆ ಇದ್ದಾಗ ನನಗೆ ಗೊತ್ತಾಯಿತು ಅವನು ಮೊದಲೇ ಬೇರೆ ಮದುವೆಯಾಗಿದ್ದ ಎಂದು. ಅವನಿಗೆ ಮಕ್ಕಳು ಸಹ ಇದ್ದಾರೆ. ಆದರೆ ಅವನು ನನಗೆ ಮೋಸ ಮಾಡುತ್ತಿದ್ದ. ನಾನು ನಿನಗೆ ಯಾವಾಗ ವಿಚ್ಛೇದನ ನೀಡಿದೆನೋ ಆಗಲೇ ನನ್ನ ಜೀವನ ಹಾಳಾಗಿ ಹೋಗಿತ್ತು. ನಮ್ಮ ಮಗಳು ಹೇಗಿದ್ದಾಳೆ? ಅವಳು ಈಗ ದೊಡ್ಡವಳಾಗಿರಬೇಕು ಅಲ್ವಾ? ಆಗ ನವನೀತ್ ಹೇಳಿದ, ಅವಳು ನಿನ್ನ ಮಗಳಲ್ಲ, ಅವಳೀಗ ನನ್ನ ಮಗಳು ಮಾತ್ರ. ಈಗ ಅವಳು ದೊಡ್ಡವಳಾಗಿದ್ದಾಳೆ, ಸ್ಕೂಲಿಗೆ ಹೋಗುತ್ತಿದ್ದಾಳೆ. ನವನೀತ್ ತನ್ನ ಮಗಳ ಫೋಟೋವನ್ನು ಗೀತಾಳಿಗೆ ತೋರಿಸಿದ. ಆಗ ಗೀತಾಳಿಗೆ ಮಗಳ ಫೋಟೋ ನೋಡಿ ಕಣ್ಣೀರು ಬಂತು ಮತ್ತು ಅಳುತ್ತಾ ಹೇಳಿದಳು, ನನ್ನ ಮಗಳನ್ನು ಭೇಟಿಯಾಗಬೇಕೆಂದು ಅನಿಸುತ್ತಿದೆ. ತುಂಬಾ ವರ್ಷಗಳಾದವು ಅವಳ ಮುಖವನ್ನು ನೋಡದೆ. ನನ್ನ ಮಗಳು ಯಾವಾಗಲೂ ಕೇಳುತ್ತಿರುತ್ತಾಳೆ, ಪಪ್ಪ ಮಮ್ಮಿ ಎಲ್ಲಿದ್ದಾಳೆ ಎಂದು. ನನಗೆ ಮಮ್ಮಿಯ ನೆನಪಾಗುತ್ತಿದೆ, ನೀನು ನನ್ನನ್ನು ಅವಳ ಹತ್ತಿರ ಕರೆದುಕೊಂಡು ಹೋಗು ಎನ್ನುತ್ತಿರುತ್ತಾಳೆ. ಆದರೆ ಇವತ್ತು ತನ್ನ ಮಗಳನ್ನು ಅವಳ ತಾಯಿಯೊಂದಿಗೆ ಭೇಟಿ ಮಾಡಿಸಲು ನವನೀತನಿಗೆ ಅವಕಾಶ ಸಿಕ್ಕಿತು. ನವನೀತ್ ಗೀತಾಳಿಗೆ ತನ್ನ ಮಗಳನ್ನು ಭೇಟಿ ಮಾಡಿಸುವುದಿಲ್ಲ ಎಂದು ಹೇಳಲಿಲ್ಲ. ಗೀತಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ ಮತ್ತು ತನ್ನ ಮಗಳೊಂದಿಗೆ ಅವಳನ್ನು ಭೇಟಿ ಮಾಡಿಸಿದ. ಗೀತಾ ತನ್ನ ಮಗಳನ್ನು ಭೇಟಿಯಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಮತ್ತು ನವನೀತನೊಂದಿಗೆ ಕ್ಷಮೆ ಕೇಳಿದಳು. ನವನೀತ್, ನನ್ನನ್ನು ಕ್ಷಮಿಸು, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇನೆ. ಆದರೆ ನವನೀತ್ ಅವಳನ್ನು ಕ್ಷಮಿಸಲಿಲ್ಲ ಮತ್ತು ಹೇಳಿದ, ಇಲ್ಲ, ಈಗ ನಾನು ನಿನ್ನೊಂದಿಗೆ ಇರುವುದಿಲ್ಲ, ಯಾಕೆಂದರೆ ನೀನು ನನಗೆ ಒಂದು ಸಾರಿ ಮೋಸ ಮಾಡಿದ್ದೀಯ. ನಾನು ಪುನಃ ಪುನಃ ಮೋಸ ಹೋಗಲು ಇಷ್ಟಪಡುವುದಿಲ್ಲ. ನೀನು ನಿನ್ನ ಜೀವನದಲ್ಲಿ ಆರಾಮವಾಗಿ ಇರು ಮತ್ತು ಸಂತೋಷವಾಗಿರು. ನಾನಿಲ್ಲಿ ಸಂತೋಷವಾಗಿ ಜೀವನ ನಡೆಸುತ್ತಿದ್ದೇನೆ. ಯಾವಾಗಲಾದರೂ ನಿನ್ನ ಮಗಳನ್ನು ನೋಡಬೇಕೆನಿಸಿದರೆ ಅವಳನ್ನು ಭೇಟಿಯಾಗಲು ಬರಬಹುದು, ನನಗೇನು ತೊಂದರೆ ಇಲ್ಲ ಎಂದನು. ನವನೀತ್ ಗೀತಾಳೊಂದಿಗೆ ಇರಲು ರೆಡಿ ಇರಲಿಲ್ಲ. ಆದರೆ ದಿನ ಕಳೆದಂತೆ ನವನೀತನ ಮಗಳು ತನ್ನ ತಾಯಿಯ ಜೊತೆ ಇರಲು ತನ್ನ ತಂದೆಯೊಂದಿಗೆ ಹಠ ಮಾಡುತ್ತಿದ್ದಳು. ಈ ಕಾರಣದಿಂದಾಗಿ ನವನೀತ್ ಆಗಾಗ ತನ್ನ ಮಗಳನ್ನು ತಾಯಿಯೊಂದಿಗೆ ಭೇಟಿ ಮಾಡಿಸುತ್ತಿದ್ದ. ಒಂದು ದಿನ ನವನೀತ್ ಗೀತಾಳನ್ನು ಕ್ಷಮಿಸೋಣ ಎಂದು ಯೋಚಿಸುತ್ತಿದ್ದ. ಯಾಕೆಂದರೆ ನವನೀತನ ಮಗಳು ತುಂಬಾ ಚಿಕ್ಕವಳಾಗಿದ್ದಳು. ಅವಳಿಗೆ ತಾಯಿಯ ಅವಶ್ಯಕತೆ ಇತ್ತು ಮತ್ತು ಅವಳು ತನ್ನ ತಾಯಿಯೊಂದಿಗೆ ಇದ್ದರೆ ಬಹಳ ಸಂತೋಷವಾಗಿ ಇರಬಹುದು ಮತ್ತು ಅವಳ ತಾಯಿಯೂ ಸಹ ತನ್ನ ಮಗಳೊಂದಿಗೆ ಇದ್ದರೆ ಅವಳು ಸಹ ಸಂತೋಷವಾಗಿ ಇರಬಹುದು. ಇದೆಲ್ಲ ಯೋಚನೆ ಮಾಡಿ ನವನೀತ್ ಗೀತಾಳೊಂದಿಗೆ ಇನ್ನೊಂದು ಸಾರಿ ಮದುವೆಯಾದ.
ಮತ್ತು ನಂತರ ಇಬ್ಬರು ಬಹಳ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದರು. ಗೀತಾಳಿಗೆ ತನ್ನ ತಪ್ಪಿನ ಅರಿವಾಯಿತು. ಜೀವನದಲ್ಲಿ ಯಾರೇ ಆಗಲಿ, ಎಷ್ಟೇ ಯಶಸ್ವಿ ಹೊಂದಲಿ, ಆದರೆ ತಮ್ಮ ಆತ್ಮೀಯರನ್ನು ದೂರ ತಳ್ಳಬಾರದು. ನಂತರ ಅವರು ಎಲ್ಲಿಯೂ ಸಲ್ಲದವರಾಗಿರುತ್ತಾರೆ ಮತ್ತು ಅವರ ಜೀವನವು ನಾಶವಾಗುತ್ತದೆ. ಗೀತಾ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡಿರಬಹುದು, ಆದರೆ ಪ್ರತಿಯೊಬ್ಬರಿಗೂ ಅನಿಕೇತನಂತ ಸಂಗಾತಿ ಸಿಗುವುದಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.